ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾವಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರುಚಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭೋರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತು ಭಗವಂತನ ಅತ್ಯದ್ಭುತವಾದ ಮಹಿಮೆ, ಭಗವಂತನನ್ನ ಒಲಿಸಿಕೊಳ್ಳುವಂತಹ ವಿಧಾನವನ್ನ ಒಂದು ಕಥೆಯ ಮುಖಾಂತರವಾಗಿ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಮಗೆ ಇಲ್ಲಿ ಬಂದಿರುವಂತಹ ಅತ್ಯದ್ಭುತವಾದ ಮಹಿಮೆಯನ್ನ ನಾವು ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಬೇರೆ ಬೇರೆ ರೀತಿಯಲ್ಲಿ ತಿಳಿಸಿದ್ದಾರೆ. ಅದರಲ್ಲಿ Naradiya purana ನಮಗೆ ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾ ಇದೆ. ಸನತ್ಕುಮಾರರು ಉತ್ತರವನ್ನ, ಪ್ರಶ್ನೆಯನ್ನ ಮಾಡಿದ್ದಾರೆ. ಅದಕ್ಕೆ ಉತ್ತರವನ್ನ ಭಗವಂತ ನೀಡ್ತಾ ಇದ್ದಾನೆ. ಭಗವಂತನ ಅನುಗ್ರಹವನ್ನ ಪಡಿಬೇಕು ಅಂತಂದ್ರೆ ನಾವೇನ್ ಮಾಡಬೇಕು? ಇವತ್ತಿನ ಬಹಳಷ್ಟು ಜನರಿಗೆ ಬರುವಂತಹ ಪ್ರಶ್ನೆ ಇದು. ಅದಕ್ಕೆ ಬಹಳಷ್ಟು ಗುಣಗಳನ್ನ ಹೇಳ್ತಾರೆ. ಆ ಗುಣಗಳನ್ನ ಹೊಂದಿರುವಂಥವ್ರು ಯಾರಿದ್ದಾರೆ, ಆ ಗುಣಗಳನ್ನ ಪಡೆದುಕೊಂಡಂಥವ್ರು ಹೇಗೆ ಭಗವಂತನ ಅನುಗ್ರಹವನ್ನ ಪಡೆದರು, ಅದೆಲ್ಲವನ್ನ ಈ ಆಖ್ಯಾನದಲ್ಲಿ ತಿಳಿಸ್ತಾರೆ. ಪುನರ್ಭವಕ್ಷಾಮಿ ಮಾಹಾತ್ಮ್ಯಂ ದೇವದೇವಸ್ಯ ಚಕ್ರಿಣಃ. ಚಕ್ರಾಯುಧವನ್ನ ಧಾರಣೆ ಮಾಡಿರುವಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆ. ಪಠತಾಂ ಶೃಣುಮತಾಂ ಸದ್ಯಃ ಪಾಪರಾಶಿ ಪ್ರಣಶ್ಯತಿ. ಯಾರು ಇದನ್ನ ಹೇಳ್ತಾರೆ ಮತ್ತು ಕೇಳ್ತಾರೆ ಅವರ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಭಗವಂತನನ್ನ ಹೊಂದಬೇಕಾದ್ರೆ ಮೊದಲನೇದಾಗಿ ಶಾಂತರಾಗಿರಬೇಕು. ಭಗವಂತನಲ್ಲೇ ಮನಸ್ಸನ್ನಿಟ್ಟವರಾಗಿರಬೇಕು. ಅಹಂಕಾರ ಇರಬಾರದು. ಜ್ಞಾನ ಪಡಿಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಅದು ಭಗವಂತನ ಕಡೆಗೆ ನಮ್ಮನ್ನ ಕರೆದುಕೊಂಡು ಹೋಗುವಂಥದ್ದು. ಅದರಲ್ಲೂ ತೀರ್ಥಸ್ನಾನ, ವ್ರತ, ದಾನ, ತಪಸ್ಸು, ಯಜ್ಞ ಇದರಿಂದ ಕಾಯ ವಾಚ ಮನಸ ಶುದ್ಧನಾಗಿರುವಂಥವನು, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಭಗವಂತನನ್ನ ಧ್ಯಾನ ಮಾಡುವಂಥವನು. ತೀರ್ಥಸ್ನಾನೈರ್ ವಿಶುದ್ಧಾಗೆ ವ್ರತದಾನ ತಪೋ ಮಖೈಹಿ. ಮಖ ಅಂದ್ರೆ ಯಜ್ಞ, ಯಜ್ಞಗಳನ್ನ ಮಾಡೋದ್ರಿಂದ ಯಜಂತಿ ಕರ್ಮಯೋಗೇನ, ಕರ್ಮ ಮತ್ತು ಜ್ಞಾನ ಎರಡಿದೆ, ಎರಡೂ ಅತ್ಯಂತ ಅವಶ್ಯಕ. ಒಂದು ಪಕ್ಷಿ ಹಾರಬೇಕಾದ್ರೆ ಎರಡು ರೆಕ್ಕೆಗಳು ಹೇಗೆ ಅತ್ಯಂತ ಕಡ್ಡಾಯ ಅವಶ್ಯಕನೋ ಹಾಗೆ ಕರ್ಮ ಮತ್ತು ಜ್ಞಾನ ಎರಡೂ ಜೀವನಿಗೆ ಅವಶ್ಯಕವಾಗಿರುವಂಥದ್ದು. ಸರ್ವರಿಗೆ ಆಧಾರನಾಗಿರುವಂತಹ ಅಚ್ಯುತನನ್ನ ಉಪಾಸನೆಯನ್ನ ಮಾಡುವಂಥವನು ಭಗವಂತನ ಅನುಗ್ರಹಕ್ಕೆ ಪಾತ್ರನಾಗ್ತಾನಪ್ಪ. ಅದರಲ್ಲೂ ಲೋಭಿಗಳಾಗಿರಬಹುದು, ದುಃಖ ಪಡುವಂಥವರು, ಅಜ್ಞಾನಿಗಳು, ಅವರು ಜಗನ್ನಾಥನನ್ನ ಪೂಜಾ ಮಾಡೋದಿಲ್ಲ. ಅದನ್ನ ಹೇಳ್ತಾರಿಲ್ಲಿ. ಲುಬ್ಧ್ವಾ ವ್ಯಸನ ಅಂದ್ರೆ ರೋಗದಿಂದ ಕೂಡಿರುವಂಥವ್ರು, ನ ಯಜಂತಿ ಜಗತ್ಪತಿಂ, ಜಗನ್ನಾಥನನ್ನ ಪೂಜಾ ಮಾಡೋದಿಲ್ಲಪ್ಪ. ಅವ್ರಿಗೇನಪ್ಪಾ ಅಂದ್ರೆ ನಾನು ಅಜರಾಮರನಾಗಿರ್ತೀನಿ, ನಾನು ಸಾಯೋದೇ ಇಲ್ಲ ಅನ್ನುವಂತಹ ಭಾವನೆಯಲ್ಲಿ ಇರ್ತಾರೆ. ಮರಣ, ವಾರ್ಧಕ್ಯ ಇವೆಲ್ಲವನ್ನ ಅನುಭವಿಸ್ತಾರಪ್ಪ. ಆದರೆ ಈ ಜೀವನ ಅನ್ನುವಂಥದ್ದು ಮಿಂಚಿನ ಹಾಗೆ, ಮಿಂಚಿನ ರೇಖೆಯಂತೆ ಬಂದು ಹೋಗುವಂಥದ್ದು. ಎಷ್ಟು ದಿವಸ ಬದುಕಿದ್ದ ಯಾರಿಗೂ ಹೇಳೋಕ್ ಬರೋದಿಲ್ಲ, ಎಷ್ಟು ದಿವಸ ಬದುಕ್ತಾನೆ ಅದನ್ನು ಹೇಳಕ್ ಬರೋದಿಲ್ಲ. ಹಾಗಾಗಿ ನ ಯಜಂತಿ ಜಗನ್ನಾಥಂ ಸರ್ವಶ್ರೇಯೋ ವಿಧಾಯಕಂ, ಶ್ರೇಯಸ್ಸನ್ನ ಪಡೆಯಬೇಕು ಅನ್ನುವಂತಹ ವ್ಯಕ್ತಿ ಆ ಜಗನ್ನಾಥನ ಉಪಾಸನೆಯನ್ನ ಮಾಡಬೇಕಪ್ಪ. ವಿಷ್ಣು ಧರ್ಮವನ್ನ ನಿಷ್ಠರಾಗಿರುವಂಥವ್ರು, ಶಾಂತಿಯ ಗುಣವನ್ನ ಹೊಂದಿರುವಂಥವ್ರು, ಭಗವಂತನ ಪಾದ ಕಮಲದಲ್ಲಿ ಆಸಕ್ತರಾಗಿರುವಂಥವ್ರು, ಅಂಥವರು ಭಗವಂತನ ಅನುಗ್ರಹವನ್ನ ಪಡೀತಾರೆ. ಅಹಂ ಸಕ್ತಃ ಪೋತೆ ಭವಜಲಧಿ ಪೋತೆ ತ್ವಯಿನ ವೈ ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ. ಜ್ಞಾನಿಗಳು ಹೇಳ್ತಾರೆ, ನಾವು ಭಗವಂತನ ಅನುಗ್ರಹವನ್ನ ಪಡೆಯಕ್ಕೆ ನಾವು ಸಾಧನೆಯನ್ನ ಮಾಡಬೇಕು, ಆದರೆ ನಮ್ಮ ಗಮನ ಅಲ್ಲಿಲ್ಲ. ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ. ಮನೆಯಲ್ಲಿ ಏನ್ ಅಡಿಗೆ ಮಾಡಿದ್ದಾರೆ, ಯಾವ್ಯಾವ ಪದಾರ್ಥಗಳನ್ನ ಮಾಡಿದ್ದಾರೆ, ಯಾವ್ಯಾವ ಪ್ರದೇಶದ ಮಾಡಿದ್ದಾರೆ ಅಂತ ಆ ಕಡೆ ಗಮನನೇ ಹೊರತು ಪಾಕದಲ್ಲಿ, ಪಾಕ ಅಂದ್ರೆ ನಾವ್ ಅನ್ಕೊಂಡಿರೋದು ಅಡಿಗೆ ಅಂತ ನಾವ್ ಅನ್ಕೊಂಡಿದ್ದೀವಿ. ಆದ್ರೆ ಶಾಸ್ತ್ರಕಾರ ಹೇಳ್ತಾರೆ, ಪಾಕ ಅಂದ್ರೆ ಪಾದ ಕಮಲ, ಭಗವಂತನ ಪಾದ ಕಮಲದಲ್ಲಿ ನಮ್ಮ ಆಸಕ್ತಿ ಆಗಬೇಕು. ರತಃ ಪಾಕೆ ಲಕ್ಷ್ಮೀ ರಮಣ ತವ ಪಾಕೆ ನಹಿ ರತಃ.
ಭಗವಂತನ ಪಾದಕಮಲದಲ್ಲಿ ಯಾವಾಗಲೂ ಮನಸ್ಸಿರಬೇಕಪ್ಪ. ಸತ್ಕರ್ಮ, ಮನಸ್ಸು, ಮಾತು, ಶರೀರ ಈ ಮೂರರಿಂದ ಯಾರು ಭಗವಂತನ ಆರಾಧನೆಯನ್ನ ಮಾಡ್ತಾರೋ ಅವರು ವೈಕುಂಠವನ್ನು ಕುರಿತು ಹೋಗ್ತಾರಪ್ಪ. ಸಯಾತಿ ಪರಮಂ ಸ್ಥಾನಂ ಸರ್ವಲೋಕೋತ್ತಮೋತ್ತಮಂ, ಅತ್ಯಂತ ಉತ್ತಮವಾಗಿರುವಂತಹ ಲೋಕವನ್ನು ಕುರಿತು ಹೋಗ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆಯನ್ನ ಹೇಳ್ತೀನಿ. ಇತಿಹಾಸ ಪುರಾತನಂ, ಪುರಾತನವಾಗಿರುವಂತಹ ಇತಿಹಾಸ. ಪಠತಾಂ ಶೃಣುವತಾಂ ಚೈವ, ಈ ಕಥೆಯನ್ನ ಹೇಳೋದ್ರಿಂದ ಮತ್ತು ಕೇಳೋದ್ರಿಂದ ಸರ್ವ ಪಾಪ ಪ್ರಣಾಶನಂ, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಕಥೆಯನ್ನ ಹೇಳಿಬಿಡ್ರಿ ಅಂತ ಅದಕ್ಕೆ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಕಥೆಯ ಶ್ರವಣ ಮಾಡೋದ್ರಿಂದ ವಾಜಿಮೇಧ ಫಲಂ ಲಭೇತ್, ಅಶ್ವಮೇಧ ಮಾಡಿದ ಫಲ ಬರ್ತಾ ಇದೆ ಅಂತ ಕಥೆಯನ್ನ ಶ್ರವಣ ಮಾಡೋದ್ರಿಂದ. ಏನ್ ಕಥೆ ಅದು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ, ಯಜ್ಞಮಾಲಿ ಸುಮಾಲೀನೋಹೋ ಅಂತ ಹೇಳ್ತಾ ಇದೆ ನಾರದೀಯ ಪುರಾಣ. ಯಜ್ಞಮಾಲಿ ಮತ್ತು ಸುಮಾಲಿ ಅನ್ನುವಂಥವರ ಕಥೆ ಇದು. ಹೇಳ್ತೀನಿ ಕೇಳಿ. ಯಾರು ಇವರು ಯಜ್ಞಮಾಲಿ ಸುಮಾಲಿ ಅಂದ್ರೆ ಯಾರು ಅಂತ ಪ್ರಶ್ನೆ ಮಾಡ್ಕೊಂಡ್ರೆ ಅದಕ್ಕೆ ಹೇಳ್ತಾರೆ, ರೈವತ ಪರ್ವತದ ಪ್ರದೇಶದಲ್ಲಿ ವೇದ ವೇದಾಂಗಗಳನ್ನ ಅಧ್ಯಯನ ಮಾಡಿರುವಂತಹ ವೇದಮಾಲಿ ಅನ್ನುವಂತಹ ಪ್ರಸಿದ್ಧನಾಗಿರುವಂತಹ ಒಬ್ಬ ವಿಪ್ರ ಇರುವಂಥದ್ದು. ಸಕಲ ಪ್ರಾಣಿಗಳಲ್ಲಿ ದಯೆಯನ್ನ ಉಳ್ಳಂಥವರು, ಹರಿಪೂಜೆಯಲ್ಲಿ ಆಸಕ್ತನಾಗಿರುವಂಥವರು, ಮಕ್ಕಳು ಮೊಮ್ಮಕ್ಕಳು ಹೆಂಡತಿ ಎಲ್ಲರಿಗೂ ವಿಶೇಷವಾಗಿ ಅವನನ್ನ ಕಂಡ್ರೆ ಗೌರವ ಇರುವಂಥದ್ದು. ಆದರೆ ಇವರೆಲ್ಲ ಭಗವಂತನ ಆರಾಧನೆಯನ್ನ ಮಾಡೋದ್ರ ಕಡೆ ಗಮನ ಇಲ್ಲ. ಇವನು ಮಾತ್ರ ಆರಾಧನೆಯನ್ನ ಮಾಡುವಂಥವನು. ಆದರೆ ಇವನ ಸುತ್ತಲೂ ಇರುವಂತಹ ಹೆಂಡತಿ, ಮಕ್ಕಳು, ಬಂಧು ಬಾಂಧವರೆಲ್ಲ ಹಣ ಸಂಪಾದನೆ ಮಾಡೋದ್ರಲ್ಲೇ ಆಸಕ್ತಿ. ಅದನ್ನೇ ಹೇಳ್ಬಿಡ್ತಾರೆ, ಪುತ್ರ ಮಿತ್ರ ಕಲಾರ್ಥಂ ಧನಾರ್ಜನ, ಧನವನ್ನ ಅರ್ಜನ ಅಂದ್ರೆ ಹಣವನ್ನ ಸಂಪಾದಿಸೋದ್ರಲ್ಲೇ ಅವರ ಗಮನ. ಅದರಲ್ಲೂ ನಿಷಿದ್ಧವಾದ ಪದಾರ್ಥವನ್ನ ತಿನ್ನುವಂಥದ್ದು, ಘೃತ, ತುಪ್ಪ ಮತ್ತು ತೈಲವನ್ನ, ರಸಪದಾರ್ಥಗಳನ್ನ ಹೆಚ್ಚಾಗಿ ಸೇವನೆ ಮಾಡುವಂಥದ್ದು, ಅದನ್ನ ಮಾರಾಟ ಮಾಡುವಂಥದ್ದು, ಹೆಚ್ಚಾಗಿ ಪ್ರತಿಗ್ರಹ ದಾನವನ್ನ ತೆಗೆದುಕೊಳ್ಳುವಂಥದ್ದು, ವ್ರತ ವಿಕ್ರಯ, ವ್ರತವನ್ನ ಮಾಡದೇ ಇರುವಂಥದ್ದು, ಹೀಗೆಲ್ಲ ನಾನಾ ವಿಧವಾದ ಪಾಪ ಕರ್ಮಗಳನ್ನ ಮಾಡುವಂಥವ್ರು. ಏನಾದ್ರೂ ಮಾಡಿ ಕೆಟ್ಟ ಕೆಲಸ ಮಾಡಲಿಕ್ಕೆ ಅವಕಾಶ. ಅವರ ಹೆಂಡತಿ ಮಕ್ಕಳು ಎಲ್ಲರೂ ಹಾಗೆ ಇದ್ರಂತೆ.
ಎಷ್ಟೋ ದಿವಸ ಆದರೂ ಇವನಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಪುತ್ರಾರ್ಥಂ ತೀರ್ಥಗಮನಂ, ಹೆಂಡತಿ ಬಹಳ ಒತ್ತಾಯ ಮಾಡಿದ್ದು, ಇಲ್ಲ ನಾವು ತೀರ್ಥಯಾತ್ರೆ ಮಾಡಿ ಬರಬೇಕು, ಒಳ್ಳೆಯ ಸಂತಾನ ಆಗಬೇಕು ಅಂದ್ರೆ ಆಗ್ಲಿ ಅಂತ ಹೊರಟ. ಪಾಪ ಒಳ್ಳೆಯ ಜ್ಞಾನಿಯಾಗಿರುವಂಥವ್ರು. ವೇದಮಾಲಿಗೆ ಭಗವಂತನ ಅನುಗ್ರಹದಿಂದ ಸ್ವಲ್ಪ ಕಾಲ ಕಳೀತು, ಇಬ್ಬರು ಮಕ್ಕಳು ಹುಟ್ಟಿದ್ದಾರೆ. ಯಜ್ಞಮಾಲಿ ಸುಮಾಲಿ ಅನ್ನುವಂತಹ ಇಬ್ಬರು ಮಕ್ಕಳು. ಕಾಲೇನ ಗಚ್ಚತಾ ವಿಪ್ರಾ ಜಾತೋ ತಸ್ಯ ಸುತಾವೋ ಯಜ್ಞಮಾಲಿ ಸುಮಾಲಿ ಚ, ಇಬ್ರಿಗೆ ಹೆಸರನ್ನಿಟ್ಟಿದ್ದಾರೆ. ಅವಳಿ ಮಕ್ಕಳು ಹುಟ್ಟಿದ್ದಾರೆ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ. ಸಾಮಾನ್ಯವಾಗಿ ನಾವೆಲ್ಲ ಲೋಕದಲ್ಲಿ ಕಾಣುವಂಥದ್ದು ನಾನಾ ವಿಧವಾದ ಪರಿಕರಗಳಿಂದ ವಿಶ್ವಾಸಪೂರ್ವಕವಾಗಿ ಪ್ರೀತಿಯಿಂದ ಪೋಷಣೆಯನ್ನ ಮಾಡಿದ್ದಾನೆ. ವೇದಮಾಲಿಯ ನಾನಾ ವಿಧವಾದ ಉಪಾಯಗಳಿಂದ ಪ್ರಯಾಸಪಟ್ಟು ಮಕ್ಕಳನ್ನ ಬೆಳೆಸಿದ್ದಾನೆ, ಹಣವನ್ನ ಸಂಪಾದಿಸಿಟ್ಟಿದ್ದಾನೆ ಮಕ್ಕಳಿಗೋಸ್ಕರವಾಗಿ. ಸಾವಿರಾರು ಕೋಟಿ ರೂಪಾಯಿಗಳನ್ನ ಸಂಗ್ರಹ ಮಾಡಿಟ್ಟಿದ್ದಾನೆ ಪಾಪ ಮಕ್ಕಳಿಗೋಸ್ಕರವಾಗಿ. ದುಷ್ಟರಿಂದ ದಾನ ತೆಗೆದುಕೊಂಡು ನಿಷಿದ್ಧವಾದ ವಸ್ತು, ತಪಸ್ಸು ಎಲ್ಲವನ್ನ ವಿಕ್ರಯ ಮಾಡಿದ್ದಾನೆ. ಈ ಸಂದರ್ಭದಲ್ಲೂ ಏನಾದ್ರೂ ಮಾಡಿ ಅವನ ಆಸೆ ಕಡಿಮೆ ಆಗಬೇಕು ಅಂತ ಅಂದ್ರೆ ಆಸೆ ಕಡಿಮೆ ಆಗಲೇ ಇಲ್ಲ. ಮೇರು ಪರ್ವತದಷ್ಟು ಅಂದ್ರೆ 1 ರೂಪಾಯಿ ಕೊಟ್ರೆ 10 ರೂಪಾಯಿ ಕೊಡ್ಲಿ ಅಂತ ಅನ್ನುವಂಥದ್ದು, 1000 ರೂಪಾಯಿ ಕೊಟ್ರೆ ಲಕ್ಷ ರೂಪಾಯಿ ಬರ್ಲಿ ಅಂತ ಅನ್ನುವಂಥದ್ದು. ಈ ಭಾವನೆಯಲ್ಲಿ ಅವನಿರುವಂಥವನು ನಾನಾ ವಿಧವಾದ ಕ್ಲೇಶಗಳನ್ನ ಅನುಭವಿಸ್ತಾ ಇದ್ದಾನೆ. ಅದಕ್ಕೊಂದು ಒಳ್ಳೆ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಜಿರ್ಯಂತಿ ಜಿರ್ಯತಃ ಕೇಶ ದಂತಾ ಜಿರ್ಯಂತಿ ಜಿರ್ಯತಃ ಚಕ್ಷುಹು ಶ್ರೋತೆ ಚ ಜಿರ್ಯೇತೆ ತೃಷ್ಣೈಕಾ ತರುಣಾಯತೆ. ನಾವು ಲೋಕದಲ್ಲಿ ಕಾಣ್ತೀವಿ, ಸ್ವಲ್ಪ ದಿವಸ ಆದ್ಮೇಲೆ ವಯಸ್ಸಾದಾದ ಹಾಗೆ ಕಣ್ಣು ಮಂಜಾಗ್ಲಿಕ್ಕೆ ಪ್ರಾರಂಭ ಆಗತ್ತೆ. ಕಣ್ಣು ಚೆನ್ನಾಗಿ ಕಾಣೋದಿಲ್ಲ, ಕನ್ನಡಕವನ್ನು ಧಾರಣೆ ಮಾಡ್ತಾನೆ. ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ಕೂದಲು ಕರಿ ಬಣ್ಣದ್ದು ಬಿಳಿ ಬಣ್ಣದ್ದಾಗತ್ತೆ. ನಾವು ಲೋಕದಲ್ಲಿ ಕಾಣುವಂಥದ್ದು. ದೇಹದಲ್ಲಿರುವಂತಹ ಯೌವನ ಹೋಗಿ ವಯಸ್ಸಾಗತ್ತೆ, ಶಕ್ತಿ ಕುಂದತ್ತೆ. ಈ ಎಲ್ಲಾ ಸಂದರ್ಭಗಳಲ್ಲೂ ಯೌವನ ಹೋಗಿ ಮುಪ್ಪು ಬರುವಂಥದ್ದು, ಕಣ್ಣು ಕಾಣಿಸದೇ ಇರುವಂಥದ್ದು, ಕಿವಿ ಕೇಳದೇ ಇರುವಂಥದ್ದು, ಎಲ್ಲಕ್ಕೂ ವಯಸ್ಸಾಗತ್ತೆ. ಆದರೆ ಆಸೆ ಮಾತ್ರ ತಾರುಣ್ಯದಲ್ಲೇ ಇರುತ್ತದೆ. ಯಾವಾಗಲೂ ಹೆಚ್ಚು ಹೆಚ್ಚು ಬೇಕು ಅನ್ನುವಂತಹ ಭಾವನೆಯಲ್ಲಿ ಅವನಿರ್ತಾನೆ. ಮುದಿತನ ಅನ್ನುವಂಥದ್ದು ಇಂದ್ರಿಯಗಳಿಗೆ ಬಂದು ಶಕ್ತಿ ಕುಂದಿತವಾಗತ್ತೆ, ಆದರೆ ಆಸೆಗೆ ಮಾತ್ರ ತಾರುಣ್ಯವೇ ಇರ್ತದೆ. ಬಲಂ ಹತಂ ಚ ಜರಸ ತೃಷ್ಣಾ ತರುಣತಾಂಗತ.
ಆಸೆ ಅನ್ನುವಂಥದ್ದು ಯಾವಾಗ್ಲೂ ಯೌವನದಲ್ಲಿ ಕೂಡಿರುವಂಥದ್ದು. ಆಸೆ ಇರುವಂತಹ ವ್ಯಕ್ತಿ ಜ್ಞಾನಿಯಾದ್ರೂ ಏನು ಪ್ರಯೋಜನ ಇಲ್ಲ, ಅವನು ಅಪಂಡಿತ ಅಂತ ಅನಿಸ್ಕೊಳ್ತಾನೆ. ಅತ್ಯಂತ ಶಾಂತ ಮೂರ್ತಿಯಾದ್ರೂ ಕೋಪಿಷ್ಟ ಅಂತ ಅನ್ನಿಸ್ಕೊಳ್ತಾನೆ. ಯಾಕೆ? ಅವನಿಗೆ ಆಸೆ ಇದೆ. ಬುದ್ಧಿವಂತನಾದರೂ ಮೂರ್ಖ ಮೂಢ ಅಂತ ಅನಿಸ್ಕೊಳ್ತಾನೆ. ಯಾಕೆ? ಆಸೆ ಅನ್ನುವಂಥ ಗುಣ, ಕೆಟ್ಟ ಗುಣ ಎಲ್ಲವನ್ನ ಮರೆಮಾಚಿ ಬಿಡ್ತದೆ. ಆಸೆ ನಮ್ಮ ಶರೀರದಲ್ಲಿರುವಂತಹ ದೊಡ್ಡದಾಗಿರುವಂತಹ ರಿಪು ಶತ್ರು ಇದ್ದ ಹಾಗೆ. ಹಾಗಾಗಿ ಆಶಾಭಂಗಕರಿ, ಬಹಳ ದುಷ್ಟರನದಲ್ಲಿ ಆ ಆಸೆಯನ್ನ ಅಪೇಕ್ಷೆ ಪಡ್ತಾನೆ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಬಲಂ ತೇಜೋ ಯಶಶ್ಚೈವ ವಿದ್ಯಾ ಮಾನಂಚ ವೃದ್ಧತಾಂ ತಥೈವ ಸತ್ಕುಲೇ ಜನ್ಮ ಆಶಾ ಹಂತಿ. ಅಂದ್ರೆ ಶಕ್ತಿ, ತೇಜಸ್ಸು, ಕೀರ್ತಿ, ವಿದ್ಯೆ, ಮರ್ಯಾದೆ, ಹಿರೀತನ, ಸತ್ಕುಲದಲ್ಲಿ ಜನ್ಮ, ಇವು ಎಲ್ಲವನ್ನ ಒಂದು ಸಣ್ಣ ಆಸೆ, ಕೆಟ್ಟ ಆಸೆ ನಾಶ ಮಾಡಿ ಹಾಕ್ತದೆ. ಅದಕ್ಕೆ ಆಸೆಯನ್ನ ಬಹಳ ಕೆಟ್ಟದು ಅಂತ ಹೇಳಿದ್ದಾರೆ. ಆಸೆಯನ್ನ ಮಾಡಬಾರದು. ಒಳ್ಳೆ ಸದಿಚ್ಛೆ ಆದ್ರೆ ಏನ್ ತೊಂದರೆ ಇಲ್ಲ, ಆದ್ರೆ ನಮ್ಮಲ್ಲಿ ಒಳ್ಳೆಯ ಆಸೆ ಬರೋದೇ ಕಮ್ಮಿ, ಕೆಟ್ಟ ಆಸೆ ಬರೋದೇ ಬಹಳ. ಹಾಗಾಗಿ ಆಸೆ, ಅದರಲ್ಲೂ ದುರಾಸೆ ಕಲಿಯುಗದಲ್ಲಿ, ಹಾಗಾಗಿ ಅದು ಹಾಳು ಮಾಡುವಂಥದ್ದಪ್ಪ. ಇನ್ನು ಈ ರೀತಿಯಾಗಿ ಸಂಪಾದನೆಯನ್ನ ಮಾಡಿದ್ದೀವಿ, ಶರೀರ ಜೀರ್ಣವಾಗ್ತಾ ಇದೆ, ಮುಪ್ಪಿನಿಂದ ಕಳೆದು ಹೋಗ್ತಾ ಇದೆ. ಆಗ ಅವನಿಗೆ ಏನ್ ಮಾಡಬೇಕು? ಶ್ರೇಯಸ್ಸನ್ನ ಪಡೆಯಬೇಕು, ಭಗವಂತನ ಅನುಗ್ರಹ ಆಗಬೇಕು, ಏನ್ ಮಾಡಬೇಕು ಏನು ಗೊತ್ತಾಗ್ತಾ ಇಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ದ? ಪೂರ್ವಜನ್ಮದ ಪುಣ್ಯ, ತನ್ನ ಹಣದಲ್ಲಿ 4 ಭಾಗವನ್ನ ಮಾಡಿದ್ದಾನೆ. ಅದರಲ್ಲಿ 2 ಭಾಗ ತಾನಿಟ್ಟುಕೊಂಡ, ಇನ್ನೆರಡು ಭಾಗ ತನ್ನ ಇಬ್ಬರು ಮಕ್ಕಳಿಗೆ ಹಂಚಿಕೊಟ್ಟಿದ್ದಾನೆ. ಅದನ್ನೆಲ್ಲ ಹೇಳ್ತಾರೆ. ಶೇಷಂಚ ಭಾಗ ತ್ರಿದಯಂ, ಪುತ್ರರಿಗೆ ಇಬ್ಬರಿಗೂ ಅದನ್ನ ಹಂಚಿಕೊಟ್ಟಿದ್ದಾನೆ. ಆ 2 ಪದಾರ್ಥಗಳಿಂದ 2 ಭಾಗ ತಾನೇನು ಇಟ್ಕೊಂಡಿದ್ನಲ್ಲ, ಅದರಿಂದ ತನಗೆ ಅನುಕೂಲ ಆಗೋ ಹಾಗೆ ಯಾವಾಗ ಸಮಯ ಸಿಗ್ತದೋ ವಿಶೇಷವಾಗಿ ಗಂಗಾ ತೀರದಲ್ಲಿ ಇದ್ದು ಅನ್ನದಾನವನ್ನ ಮಾಡಿದ್ದಾನೆ, ದೇವಾಲಯಗಳನ್ನ ಕಟ್ಟಿಸಿಕೊಟ್ಟಿದ್ದಾನೆ. ಈ ಪ್ರಕಾರ ಎಲ್ಲ ದಾನವನ್ನ ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಮಾಡಿದ ಮೇಲೆ ಮುಂದೇನು ಮಾಡಿದ್ದಾನೆ? ಬದರಿಕಾಶ್ರಮಕ್ಕೆ ಹೊರಟಿದ್ದಾನೆ. ನರನಾರಾಯಣರ ಸ್ಥಾನವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಮನೋಹರವಾಗಿರುವಂತಹ ಫಲಪುಷ್ಪಗಳಿಂದ ತುಂಬಿರುವಂತಹ, ವೃಕ್ಷಗಳಿಂದ ತುಂಬಿರುವಂತಹ, ಒಳ್ಳೆಯ ಜ್ಞಾನಿ ವೃದ್ಧರಾಗಿರುವಂತಹ ಒಬ್ಬ ಜ್ಞಾನಿಗಳ ಆಶ್ರಮವನ್ನು ಕಂಡಿದ್ದಾನೆ.
ತೇಜಪುಂಜವಾಗಿರುವಂತಹ ಅವರ ಕಾಂತಿಯನ್ನ ನೋಡಿ ತಿಳಿದುಕೊಂಡಿದ್ದಾನೆ ಇವ್ರು ಯಾರು ಅಂತ ಕೇಳದ. ಅವ್ರ ಹೆಸರು ಹೇಳಿದ್ರು, ಜಾನಂತಿ ಅನ್ನುವಂತಹ ಋಷಿಗಳು. ಅವರ ಹತ್ರ ಹೋಗಿದ್ದಾನೆ. ವೇದಮಾಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ. ಏನಪ್ಪಾ, ನೀ ಯಾಕೆ ಬಂದಿದ್ದೀಯಾ, ನಿನ್ನ ಹೆಸರೇನು, ಎಲ್ಲಿಂದ ಬಂದಿದ್ದೀಯಾ ನೀನು, ಎಲ್ಲ ಪ್ರಶ್ನೆಯನ್ನ ಮಾಡಿದ್ದಾರೆ. ತಸ್ಯ ಜಾನಂತಿ ರಾಗಂತೋ ಕಲ್ಪಯಾಮಾಸ ಚಾರ್ಹಸಂ. ಇಲ್ಲ, ನಾನು ಇಂಥವನು, ನಾ ಹೀಗ್ ಬಂದಿದ್ದೇನೆ, ನನಗಿಬ್ರು ಮಕ್ಕಳು, ಎಲ್ಲವನ್ನ ಹೇಳ್ದ. ಅದಾದ ಮೇಲೆ ಅತಿಥಿ ಸತ್ಕಾರ ಮಾಡಿದ್ದಾರೆ ವೇದಮಾಲಿಗೆ ಆ ಜಾನಂತಿ ಋಷಿಗಳು. ನಿಮ್ಮ ದರ್ಶನದಿಂದ ನನ್ನ ಜನ್ಮ ಪಾವನಾಗಿರುವಂಥದ್ದು, ಜ್ಞಾನದಾನವನ್ನ ಮಾಡಬೇಕು. ಅವನು ಕೇಳಿದ್ದು ನೋಡಿ, ಊಟಕ್ಕೆ ಹಾಕಿ ಅಂತ ಕೇಳಲಿಲ್ಲ, ಅಷ್ಟೈಶ್ವರ್ಯ ನನಗೆ ಬರಲಿ ಅಂತ ಕೇಳಲಿಲ್ಲ. ಅವನು ಕೇಳಿದ್ದೇನು, ಜ್ಞಾನ ಬೇಕು ನನಗೆ, ಜ್ಞಾನವನ್ನ ಕೊಟ್ಟು ಉದ್ಧಾರ ಮಾಡಿ. ಆಗ ನಗ್ತಾ ಹೇಳ್ತಾರಂತೆ ಜಾನಂತಿ ಋಷಿಗಳು, ಶೃಣುಷ್ವಂ ವಿಪ್ರ ಶಾರ್ದೂಲ ಸಂಸಾರ ಛೇದ ಕಾರಣಂ. ಸುಮಾರು ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಆಯ್ತಪ್ಪ, ನೀನ್ ಕೇಳ್ತಾ ಇದ್ದೀಯಲ್ಲ, ಹೇಳ್ತೀನಿ ಕೇಳು. ನೋಡಿ, ಅವನು ಕೇಳಿರುವ ಪ್ರಶ್ನೆ ನಮ್ಮ ಇವತ್ತ ಕಲಿಯುಗದ ಜನಕ್ಕೆ ಎಷ್ಟು ಉಪಯೋಗ ಆಗ್ತಾ ಇದೆ. ಅವನು ಕೇಳಿರೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ಇದ್ದಾರೆ. ಅದು ನಮಗೆ ಇವತ್ತು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಭಗವಂತನ ಅನುಗ್ರಹವನ್ನ ಪಡಿಬೇಕು ಅಂದ್ರೆ ಏನ್ ಮಾಡಬೇಕು? ಫಸ್ಟ್ ಪ್ರಶ್ನೆ ನಂದು, ಅದಕ್ಕೆ ಉತ್ತರ ಹೇಳಬೇಡ್ರಿ. ಅದಕ್ಕೆ ಅವ್ರು ಹೇಳಿದ್ರು, ಭಜ ವಿಷ್ಣುಂ ಪರಂ ನಿತ್ಯಂ ಸ್ಮರನಾರಾಯಣಂ ಪ್ರಭುಂ ಪರಾಪವಾದಂ ಪೈಶೂನ್ಯಂ ಕದಾಚಿದಪಿ ಮಾ ಕೃತಾಹ. ಒಂದೊಂದೇ ಪದಗಳನ್ನ ಬಿಡಿಸ್ತಾ ಹೋಗೋಣ, ಬಹಳಷ್ಟು ವಿಸ್ತಾರವಾದ ವಿಷಯವನ್ನ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಭಜ ವಿಷ್ಣುಂ ಪರಂ ನಿತ್ಯಂ, ಸರ್ವೋತ್ತಮನಾಗಿರುವಂತಹ ವಿಷ್ಣುವನ್ನ ನಿತ್ಯದಲ್ಲಿ ಭಜನೆ ಮಾಡು. ಯಾವತ್ತೋ ಒಂದ್ ದಿವಸ ಅಲ್ಲ, ನಿತ್ಯದಲ್ಲಿ ಭಜನೆ ಮಾಡು, ಅದು ಅತ್ಯಂತ ಅವಶ್ಯಕ. ಇನ್ನು ಪರಾಪವಾದ, ಇನ್ನೊಬ್ಬರಿಗೆ ಅಪವಾದವನ್ನ ಕೊಡುವಂಥದ್ದು. ಆಮೇಲೆ ಪೈಶೂನ್ಯಂ ಅಂದ್ರೆ ಚಾಡಿ ಹೇಳುವಂಥದ್ದು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರ ಹಂಗೆ ಇವ್ರ ಹಂಗೆ, ಆ ಊರಲ್ಲಿ ಈ ದೋಷ ಇದೆ, ಇವರಲ್ಲಿ ಈ ದೋಷ ಇದೆ ಅನ್ನುವಂತಹ ಏನು ಚಾಡಿ ಹೇಳುವಂಥದ್ದಿದೆ ಅಲ್ಲ, ಇದನ್ ಯಾವತ್ತೂ ಮಾಡಬೇಡ. ಇದನ್ ಯಾರು ಮಾಡ್ತಾರೋ ಅವ್ರಿಗೆ ದೇವರ ಅನುಗ್ರಹ ಆಗೋದಿಲ್ಲ. ಯಾಕೆ ನಮಗೆ ಅಷ್ಟೆಲ್ಲ ವ್ರತ ಮಾಡಿದ್ದೀವಿ, ನಾವಿಷ್ಟು ಉಪವಾಸ ಮಾಡಿದ್ದೀವಿ, ಇಷ್ಟು ದಾನ ಕೊಟ್ಟಿದ್ದೀವಿ, ನಮ್ಗೆ ಯಾಕೆ ದೇವರ ಅನುಗ್ರಹ ಆಗಿಲ್ಲ? ಎಷ್ಟೋ ಜನ ಹೇಳ್ತಿರ್ತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ತಾ ಇದ್ದಾರೆ ಜಾನಂತಿ ಋಷಿಗಳು. ಚಾಡಿ ಹೇಳೋರಿಗೆ ಮತ್ತು ಪರಾಪವಾದವನ್ನ ಮಾಡೋರಿಗೆ ಯಾವತ್ತೂ ಭಗವಂತ ಅನುಗ್ರಹ ಮಾಡೋದಿಲ್ಲ. ಇನ್ನು ಮಾಡಬೇಡ ಅಂತ ಹೇಳಿದ್ರು, ಏನ್ ಮಾಡಬೇಕು ಅಂತನೂ ಹೇಳ್ತಾರೆ. ಪರೋಪಕಾರ ನಿರತಃ, ನಿನ್ನ ಕೈಲಾದಷ್ಟು ಬೇರೆಯವರಿಗೆ ಸಹಾಯವನ್ನ ಮಾಡು. ಸದಾಭವ ಮಹಾಮತೆ, ಯಾವತ್ತೋ ಒಂದ್ ದಿವಸ ಮಾಡು ಅಂತ ಹೇಳಿಲ್ಲ ಅವರು. ನಿತ್ಯದಲ್ಲಿ ಬೇರೆಯವರಿಗೆ ಸಹಾಯವನ್ನ ಮಾಡು. ಹರಿಪೂಜಾ ಪರಶ್ಚೈವ, ನಿತ್ಯದಲ್ಲಿ ಹರಿಪೂಜೆಯನ್ನ ಮಾಡು. ಅಷ್ಟೇ ಅಲ್ಲ, ತ್ಯಜ ಮೂರ್ಖ ಸಮಾಗಮಂ, ಮೂರ್ಖರ ಸಮಾಗಮವನ್ನ ಮಾಡಬೇಡ.
ಮೂರ್ಖರು ಯಾರು ಅನ್ನೋದಕ್ಕೆ ಪುರಂದರದಾಸರು ಪದ್ಯವನ್ನೇ ಹೇಳ್ಬಿಟ್ಟಿದ್ದಾರೆ. ದೊಡ್ಡದಾಗಿರುವಂತಹ ಪದ್ಯ. ಮೂರ್ಖರು ಯಾರು ಜಗತ್ತಿನಲ್ಲಿ? ಮೂರ್ಖರಾದರು ಜನರು ಲೋಕದೊಳಗೆ, ಸರ್ವೋತ್ತಮನಾಗಿರುವಂತಹ ಭಗವಂತನನ್ನ ಭಜಿಸದೆ ಉಂಡ ಮನೆಗೆರಡನ್ನ ಬಗೆಯುವಾತನೇ ಮೂರ್ಖ. ಕೊಂಡೆ ಮಾತನು ಯಾವಾಗ್ಲೂ ಹರಟೆ ಹೊಡಿತಿರ್ತಾರೆ ಕೆಲವರು, ಮುಂಜಾನಿಂದ ಸಂಜೆವರೆಗೂ ಎಲ್ಲ ಮೂರ್ಖರೇ ಅವರು. ದೇವರಿಲ್ಲ, ಧರ್ಮ ಇಲ್ಲ, ಸ್ವರ್ಗ ನರಕಾದಿಗಳಿಲ್ಲ, ಪಾಪ ಪುಣ್ಯ ಇಲ್ಲ, ಹಿರಿಯರಿಗೆ ನಮಸ್ಕಾರ ಇಲ್ಲ. ಯಾರು ಹಿಂಗಿರ್ತಾರೋ ಅವ್ರ ಸಹವಾಸವನ್ನು ಮಾಡಬೇಡ, ಬಿಟ್ಬಿಡು, ತ್ಯಜ ಅಂತ ಹೇಳಿದ್ರು. ಇನ್ನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ್ಯ ಈ ಅರಿಷಡ್ ವರ್ಗಗಳನ್ನ ಯಾರು ಗೆಲ್ತಾರ ನೋಡಪ್ಪ, ಅವರಿಗೆ ಗತ್ವಾ ಶಾಂತಿಂ ಗಮಿಷ್ಯಸಿ, ಭಗವಂತನ ಪುರವನ್ನ ಅವರು ಕುರಿತು ಹೋಗ್ತಾ ಇದ್ದಾರಪ್ಪ. ಆರು ಅರಿಷಡ್ ವರ್ಗಗಳನ್ನ ಬಿಡಬೇಕು. ಇದರ ಜೊತೆಗೆ ಅಸೂಯಾಂ, ಒಬ್ರನ್ನ ನೋಡಿ ಸಹನೆ ಆಗ್ತಿರೋದಿಲ್ಲ. ದಾನ ಯಾರಾದ್ರೂ ಕೊಟ್ರ ಇವನಿಗೆ ಅಸಹನೆ ಆಗ್ತಿರ್ತದೆ. ಅವನ ಅಷ್ಟು ದಾನ ಕೊಟ್ಟಿದ್ದಾನ, ನಾನು ಅವನಿಗಿಂತ ಜಾಸ್ತಿ ಕೊಡ್ತೇನೆ. ಅವನು ಒಳ್ಳೆ ಒಂದ್ ಬಟ್ಟೆ ಹಾಕೊಂಡ, ಇವನಿಗೆ ಸಹನೆ ಆಗ್ತಿರೋದಿಲ್ಲ. ಅವ್ರ ಮನೆಯಲ್ಲಿ ಯಾರಿಗೋ ವಿಶೇಷವಾಗಿ ಸನ್ಮಾನ ಮಾಡಿದ್ರು, ಇವನಿಗೆ ಸಹನೆ ಆಗ್ತಿರೋದಿಲ್ಲ. ಒಂದೇನೋ ಬೆಳ್ಳಿ ಪದಾರ್ಥ ಬಂಗಾರ ತೆಗೆದುಕೊಂಡ್ರು, ಮನೆ ತಗೊಂಡ್ರು, ಕಾರ್ ತಗೊಂಡ್ರು, ಯಾರೋ ಒಬ್ರು ಇಷ್ಟು ಜನಕ್ಕೆ ಅನ್ನದಾನ ಮಾಡಿದ್ರು, ಇವನಿಗೆ ಹೋಮ ಯಜ್ಞಗಳನ್ನ ಮಾಡಿದ್ರು, ಅನ್ನದಾನ ಮಾಡಿದ್ರು, ಒಟ್ಟ ಸಹನೆ ಆಗ್ತಿರೋದಿಲ್ಲ. ಅಸೂಯಾಂ, ಇನ್ನೊಬ್ಬರನ್ನ ನೋಡಿ ಯಾರು ಅಸೂಯೆ ಮಾಡ್ತಾರೋ. ಇನ್ನು ಪರನಿಂದಾಂ, ಗುರುಗಳ ನಿಂದೆ, ಧರ್ಮದ ನಿಂದೆ, ದೊಡ್ಡವರ ನಿಂದೆ ಯಾರ್ಯಾರು ಮಾಡ್ತಾರೋ ಅದಕ್ಕೆ ಹೇಳ್ಬಿಡ್ತಾರೆ, ಅಸೂಯಾಂ ಪರನಿಂದಾಚ ಕದಾಚಪಿ ಮಾ ಕುರು, ಯಾವತ್ತೂ ಮಾಡ್ಬೇಡಪ್ಪ. ಇನ್ನು ಇದ್ರ ಮುಂದಿಂದು ಡಂಬಾಚಾರ, ಇಲ್ದೇ ಇರೋದನ್ನ ತೋರಿಸ್ಕೊಳ್ಳೋದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರೆ. ತೋರಿಕೆಗೆ, ಅಲ್ಲಿರೋದೇ ಇಲ್ಲ, ತೋರಿಕೆಗೆ ಯಾರು ಮಾಡ್ತಾರಲ್ಲ ಅದು ಡಂಬಾಚಾರ ಅಂತ ಹೇಳ್ತಾರೆ. ಡಂಬಕದಲ್ಲಿ ಹರಿ ಸ್ಮರಣೆ ಮಾಡಿ ಜನರ ಮುಂದೆ ಸಂಭ್ರಮದಿ ತಾನು ಊಟ ಬಯಸಿ. ವ್ಯಾಸರಾಜರ ಮಾತಿದು. ಡಂಬಕದಲ್ಲಿ ಹರಿ ಸ್ಮರಣೆ ಮಾಡಿ ಜನರ ಸಂಭ್ರಮದಿ ತಾನು ಊಟ ಬಯಸಿ ಅಂಬುಜೋದ್ಭವ ಪಿತನ ಆಗಮಗಳರಿಯದೆ ತಂಬೂರಿ ಮೀಟಲವ ಹರಿದಾಸನೇ.
ಡಂಬಕದಲ್ಲಿ ಇನ್ನೊಬ್ಬರಿಗೆ ತೋರಿಸ್ಲಿಕ್ಕೋಸ್ಕರವಾಗಿ, ಅದು ವೇಷಭೂಷಣ ಇರಬಹುದು, ದೊಡ್ಡದಾಗಿರುವಂತಹ ಶಾಲಿರ್ಬೋದು, ಯಾವುದೇ ಇರಬಹುದು. ಅದಕ್ಕೆ ಹೇಳ್ತಾರೆ ವಾದಿರಾಜ ಸ್ವಾಮಿಗಳು, ದೇವರ ಪೂಜೆಯನ್ನ ಜನ ಇದ್ದಾಗ ಬಹಳಷ್ಟು ಮಂಗಳಾರತಿ ಝಾಂಗ್ಟೆ ಬೇಕಾದಷ್ಟು ಮಾಡ್ತೀವಂತೆ, ಹೂವು ಎಲ್ಲ ಏರಿಸಿ. ಜನ ಯಾರು ಇಲ್ಲ ಅಂದ್ರೆ ದೇವ್ರಿಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ಹಾಗಿದ್ರೆ ಡಂಬಾಚಾರ. ಇನ್ನು ಅಹಂಕಾರ, ಇದಂತೂ ಪ್ರತ್ಯಕ್ಷವಾಗೆಲ್ಲ ಕಾಣುವಂಥದ್ದು ಡಂಬಾಚಾರ. ಆಮೇಲೆ ಅಹಂಕಾರ, ಅಂದ್ರೆ ನಿಷ್ಠೂರವಾಗಿ ಮಾತಾಡುವಂಥದ್ದು. ಕೆಲವರ ಭಾಷಣನ ಹೆಂಗಿರ್ತದೆ, ಕೆಲವರು ಬಾಯಿ ತೆಗೆದ್ರೆ ಬೈಯೋ ಹಾಗೆ ಮಾತಾಡ್ತಿರ್ತಾರೆ, ವ್ಯಂಗ್ಯ ಮಾಡ್ತಿರ್ತಾರೆ, ನಿಂದನೆ ಮಾಡ್ತಾರೆ. ಆ ರೀತಿಯಾಗಿ ಮಾಡಬಾರ್ದು. ಚ ಪರಿತ್ಯಜ, ಡಂಬಾಚಾರ, ಗರ್ವ, ನಿಷ್ಠೂರವಾದ ಭಾಷಣ. ನಿಮ್ಮ ಮಾತು ಹಿತವಾಗಿರಬೇಕು, ಮಿತವಾಗಿರಬೇಕು, ಋತುವಾಗಿರಬೇಕು, ಎಲ್ಲರಿಗೆ ಮತ್ತೆ ಮತ್ತೆ ಕೇಳೋ ಹಾಗಿರಬೇಕು. ಕೇಳಿದ ಮೇಲೆ ನಾನು ಇದನ್ನ ಆಚರಣೆ ಮಾಡಬೇಕು ಅನ್ನೋ ಭಾವನೆ ಬರಬೇಕು. ಆ ರೀತಿಯಾಗಿ ನಿಮ್ಮ ಮಾತಿರಬೇಕಪ್ಪ ಅಂತ ಎಚ್ಚರಿಕೆಯನ್ನು ಕೊಟ್ಟರು ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಜಾನಂತ ಋಷಿಗಳು. ಆಮೇಲೆ ಮುಂದೆ ಹೇಳ್ತಾರೆ, ದಯಾಂ ಕುರುಷ್ವ ಭೂತೇಶು, ಎಲ್ಲರ ಮೇಲೆ ದಯೆಯನ್ನ ಮಾಡಬೇಕು, ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಳಬಾರದು. ಅಂದ್ರೆ ಅಷ್ಟು ಶಾಂತವಾದ ರೀತಿಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇನ್ನೂ ಸುಮಾರು ವಿಷಯ ಇದೆ, ಅದನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.